ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದೆ.
ಶೇರ್, ಕಮೆಂಟ್ ಮಾಡೋದು ಮರೆಯದೆ.
ನೋಡಿದ ಮೊದಲ ದಿನವೇ ನಮ್ಮ ಹುಡುಗ ಮಾಡರ್ನ್ ಮಂಜುಳಾ ಎಂದು ಹೆಸರೇನೋ ಇಟ್ಟನು. ಮುಂದೆ? ಬನ್ನಿ ಗೌರವ್, ಮಿಸ್ಟರ್ ಶಶಾಂಕ್ನ ಮೀಟ್ ಮಾಡಿ. ಈ ಕಾಲೇಜ್ನಲ್ಲಿ ನಿಮ್ಮ ವಯಸ್ಸಿನ ಒಬ್ಬ ಲೆಕ್ಚರರ್ ಅಂದರೆ ಅದು ಶಶಾಂಕ್ ಒಬ್ಬರೇ. ನಿಮಗೆ ಈಸಿ ಆಗಲಿ ಅಂತ ನಾನೇ ಪರಿಚಯ ಮಾಡಿಸ್ತಿರುವೆ ಎನ್ನುತ್ತಾ ಕೂರಲು ಕುರ್ಚಿ ಕಡೆ ಕೈ ಮಾಡಿ ತೋರಿಸಿದರು ಪ್ರಿನ್ಸಿಪಾಲ್. ಹಲೋ ಶಶಾಂಕ್ ಎನ್ನುತ್ತಾ ಅವರ ಎಡಕ್ಕೆ ಕೂತನು ಗೌರವ್. ಇಬ್ಬರೂ ಒಮ್ಮೆ ಕೈ ಕುಲುಕಿದವರು ಮುಗುಳು ನಗೆಯನ್ನ ಹಂಚಿಕೊಂಡರು. ಯಾರೂ ತಿಳಿಯದ ಜಾಗದಲ್ಲಿ ನಮ್ಮ ವಯಸ್ಕರರು ಸಿಕ್ಕಿ ನಮ್ಮಂತೆ ಹೊಂದಿಕೊಂಡರೆ ಖುಷಿ ತರದೇ ಇರುವುದಾ? ಹಾಗೆ ಗೌರವ್ ಕೂಡ ಶಶಾಂಕ್ ಜೊತೆ ತುಂಬ ಸಲೀಸಾದರು. ನಾನೊಬ್ಬನೇ ಇಷ್ಟು ದಿನ ಇಲ್ಲಿದ್ದ ಏಕಾಂಗಿ ಅಂತ ಬೇಜಾರಾಗಿದ್ದ ಗೌರವ್, ಸದ್ಯ ಈ ಏಕಾಂಗಿಗೆ ಒಬ್ಬ ಗೆಳೆಯ ಸಿಕ್ಕಿದ್ದಾನೆ, ಬನ್ನಿ ಕ್ಯಾಂಟೀನ್ ಕಡೆ ಹೋಗಿ ಬರೋಣ ಎಂದು ಕೇಳಿದ್ದೆ ತಕ್ಷಣ ಒಪ್ಪಿಗೆ ಕೊಟ್ಟನು ಗೌರವ್. ವಿಶಾಲವಾದ ಕ್ಯಾಂಪಸ್, ಎಲ್ಲಿ ನೋಡಿದ್ರೂ ಹಸಿರು ಗಿಡ ಮರಗಳೇ ತುಂಬಿ ನಲಿಯುತ್ತಿತ್ತು. ಅಲ್ಲಲ್ಲಿ ಮಕ್ಕಳಿಗೆ ಕೂರಲು ಬೆಂಚ್, ಅಲ್ಲಲ್ಲೇ engineering blocks, electronics and communication, telecommunication block ಒಂದೆಡೆ ಆದರೆ ಮೆಕ್ಯಾನಿಕಲ್ ಬ್ಲಾಕ್ ಮತ್ತೊಂದೆಡೆ. I T block ಬೇರೆ ಕಂಗೊಳಿಸುತ್ತಿತ್ತು. ಅದಕ್ಕೆ ಉತ್ತರಕ್ಕೆ ಅಡ್ಮಿಷನ್ ಬ್ಲಾಕ್, ಮತ್ತೊಂದು ಕಡೆ academic block, pavilion hall, auditorium, ಹಾಗೆ ಟ್ರಾನ್ಸ್ಪೋರ್ಟ್ ಸೆಕ್ಷನ್. ಮುಂದೆ ಬಂದರೆ ಕ್ಯಾಂಟೀನ್ ಕಣ್ಣಿಗೆ ಬಿತ್ತು. ನಿಮಗೆ ನಮ್ಮ ಕಾಲೇಜ್ ನೋಡಿ ಚಿಕ್ಕದನ್ಸಿರಬಹುದು ಅಲ್ವಾ ಎಂದು ಶಶಾಂಕ್ ಸುತ್ತಲೂ ಪರಿಚಯಿಸುತ್ತಾ ಕೇಳಲು, ಹಾಗೇನಿಲ್ಲ, ಎಲ್ಲಿಗಾದರೂ ಹೋಗಲಿ, ನಮ್ಮ ಊರೇ ನಮಗೆ ಚಂದ, ಇಲ್ಲಿ ಜಾಗ ಚಿಕ್ಕದಾದರೂ ಮನಸ್ಸು ವಿಶಾಲವಾಗಿರುತ್ತೆ ಎಂದು ಕ್ಯಾಂಟೀನ್ ಸೇರಿದವ ಸುತ್ತಲೂ ಗಮನಿಸುವಾಗ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಪೂರ ಅಲ್ಲೇ ಇದ್ರು ನೋಡಿ ನೋಡಿದವನು ಸಣ್ಣ ಮುಗುಳು ನಗೆ ಬೀರಿದ್ದ. ಹಾಗೆಯೇ ಟೀ ತೆಗೆದುಕೊಂಡು ಬಂದ ಶಶಾಂಕ್, ನೋಡಿ ಸರ್, ನಮ್ಮ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ, ಫೈನಲ್ ಇಯರ್ ಪ್ರಾಜೆಕ್ಟ್ ಹೆವಿ ಅಂತ ನೆಪ ಹೊಡಿತಾರೆ ಎಂದು ನಗುತ್ತಾ ಕಪ್ ಟೇಬಲ್ ಮೇಲೆ ಇಡುತ್ತಾ ಅವನೆದುರಿಗೆ ಕೂತ. ಅವರು ನನ್ನ ಕ್ಷಮಿಸ್ತಾರೆ ಅಲ್ವೇನೆ ಎಂದು ಗೌರವ್ ಬಗ್ಗೆ ಆಲೋಚಿಸಿ ನಡೆದು ಬರುತ್ತಿದ್ದವಳ ಮುಖದಲ್ಲಿ ಆತಂಕ ಕಾಣಿಸ್ಲಿಲ್ಲ. ಬದಲಾಗಿ ಅವ್ರ ಸ್ನೇಹಿತೆಯರು ಹೇಳಿದ್ದ ಮಾತಿಗೆ ನಗುವೇ ಮೂಡಿತ್ತು. ಹೂ ಚಂದು, ಅವ್ರು ತುಂಬ ಹಸನ್ಮುಖಿ, ನಗ್ನಗ್ತಾ ನಮ್ಮೆಲ್ಲರಿಗೂ ಫ್ರೆಂಡ್ ರೀತಿ ಟ್ರೈನಿಂಗ್ ಶುರು ಮಾಡಿದ್ರು. ಅವರಿಗೆ ಕಿಂಚಿತ್ತೂ ದುರಹಂಕಾರ ಇಲ್ಲ, ನಮಗೆಲ್ಲ ತುಂಬ ಬೇಗ ಹಿಡಿಸಿದ್ರು ಕಣೆ. ನೀನು ಅವ್ರ ಹತ್ರ ಒಂದು ಬಾರಿ ಕ್ಷಮೆ ಕೇಳಿದ್ರೆ ಅವ್ರು ನಿನ್ನನ್ನು ಕ್ಷಮಿಸ್ಬಿಡ್ತಾರೆ ಎಂದ್ಲು ಶ್ವೇತಾ. ಅವಳೊಟ್ಟಿಗೆ ಮಾತಾಡ್ತಿದ್ದವಳ ಗಮನ ಅಲ್ಲೇ ಲಲ್ಲೆ ಹೊಡಿತಿದ್ದ ಅವರ ಕ್ಲಾಸ್ ರೋಮಿಯೋ ಜೂಲಿಯಟ್ಸ್ ಕಡೆ ಹೋಗಿ ಅವ್ರ ಮೇಲೆ ಜೋಕ್ ಹಾಕ್ತಾ ಬರ್ತಿದ್ಲು ಚಂದು ಅದೇ ಕ್ಯಾಂಟೀನ್ ಕಡೆ. ಹೇ ವಸೀಂ, ಯಾಕಪ್ಪ ಕ್ಲಾಸ್ ಬಂಕಾ ಎಂದು ಯಾರೋ ಒಬ್ಬ ಸ್ಟೂಡೆಂಟ್ ಹೆಸರು ಕರೆದು ಕೇಳಲು ತಲೆ ಮೇಲೆ ಕೂದಲು ಕೆದರುತ್ತಾ ಹಲ್ಲು ಕಿಂಜುತ್ತಾ, ಸರ್ ಅದು ಮಾಸ್ ಬಂಕ್ ಎಂದನು ಹುಡುಗ. ಮಾಸ್ ಬಂಕ್ ಮಾಡಿ ಕ್ಯಾಂಟೀನ್ ಕಡೆ ಯಾಕ್ರೋ ಬರ್ತೀರಾ, ಒಳ್ಳೆ ಮಕ್ಕಳು, ಸಿನಿಮಾಗೋ ಪಾರ್ಕಿಗೋ ಹೋಗೋದು ಬಿಟ್ಟು ಎಂದು ನಗುತ್ತಲೇ ಮಾತಾಡ್ತಿದ್ದ ಶಶಾಂಕ್ ಮಾತು ಕೇಳಿಸಿಕೊಂಡ ಎನ್ ಆರ್ ಐ ಗೌರವ್ ನಗುತ್ತಿದ್ದವನ ಕಣ್ಣು ದೂರದಲ್ಲಿ ಬರ್ತಿದ್ದ ಚಂದು ಕಡೆ ಹೋಗಿತ್ತು. ಇವಳೇ ಅಲ್ವಾ ಆಗ್ಲೇ ಜೋರು ಮಾಡಿದ ಮಾಡ್ರನ್ ಮಂಜುಳಾ ಎನ್ನುತ್ತಾ ಅವಳನ್ನ ಅಡಿಯಿಂದ ಮುಡಿವರೆಗೂ ಸೂಕ್ಷ್ಮವಾಗಿ ಗಮನಿಸಿದ್ದ. ಪ್ಲೇನ್ ನೀಲಿ ಕುರ್ತಿಗೆ ವೈಟ್ ಲೆಗ್ಗಿನ್ ಹಾಕಿ ಮೂರು ಮೊಳ ಕೂದಲಿಗೆ ಸಣ್ಣ ಕ್ಲಿಪ್ ಹಾಕಿರಲು ಗಾಳಿಗೆ ಕೂದಲು ಹಾರ್ತಿತ್ತು. ಹಣೆಯಲ್ಲಿ ಪುಟ್ಟ ಬಿಂದಿ, ದೂರದಲ್ಲಿದ್ದರೂ ಹೊಳೆಯುವ ಕಣ್ಣುಗಳು. ಸ್ನೇಹಿತೆಯರ ಜೊತೆ ಮಾತಾಡ್ತಾ ಅವರೊಂದಿಗೂ ಜೋಕ್ ಮಾಡ್ತಾ ಅವ್ರಿಗಿಂತ ಹೆಚ್ಚು ಇವಳೇ ನಗ್ತಿರಲು ಅವಳತ್ತ ಹೋದ ಕಣ್ಣಿಗೆ ಬೇರೆ ಕಡೆ ಕೆಲಸ ಕಾಣಲಿಲ್ಲ ನಮ್ಮ ಹುಡುಗನಿಗೆ. ಕೈಯಲ್ಲಿ ಮೊಬೈಲ್ ಹಿಡಿದು ಕ್ಯಾಂಟೀನ್ ಕಡೆ ಬಂದಿದ್ದ ಚಂದು ಎನ್ ಆರ್ ಐ ಕಡೆ ನೋಡದೆ ಎದುರಿಗೆ ಕಂಡ ಶಶಾಂಕ್ ಮುಖ ನೋಡಿ ಗುಡ್ ನೂನ್ ಸರ್ ಎಂದು ವಿಶ್ ಮಾಡಲು ಅವಳತ್ತ ಚೆಂದದ ನಗು ಹರಡಿದ ಶಶಾಂಕ್. ಗುಡ್ ನೂನ್ ಚಂದನ ಎನ್ನುತ್ತಾ ಗೌರವ್ ಕಡೆ ನೋಡಿ, ನೋಡಿ ಸರ್, ಇವಳೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ನ class C R, class representative ಎಂದು ಪರಿಚಯಿಸಲು ಆತನ್ಯಾರು ಎಂದು ಅವನ ಬೆನ್ನೆ ಹಿಂದೆ ನಿಂತು ನೋಡಿದ್ದಳು. ಹಲೋ ಎಂದು ಅವಳತ್ತ ತಿರುಗಿದ್ದ ಗೌರವ್ ಅವನ ಮುಖ ನೋಡ್ದವಳಿಗೆ ಬಿಕ್ಕಳಿಕೆ ಶುರುವಾಗಿತ್ತು. ಅದು ಎಷ್ಟರ ಮಟ್ಟಿಗೆ ಅಂದರೆ ಇಡೀ ಕ್ಯಾಂಟೀನ್ ಇವಳ ಕಡೆ ಮುಖ ಮಾಡುವಂತೆ. ಅವಳ ಬಿಕ್ಕಳಿಕೆಗೆ ಒಳಗೊಳಗೆ ಬಿಕ್ಕಿ ಬಿಕ್ಕಿ ನಗುವ ಗೌರವ್, ನೀರು ತಗೊಳ್ಳಿ ಎಂದು ಅಲ್ಲೇ ಇದ್ದ ಬಿಸ್ಲರಿ ಕೊಡಲು ಬೇಡ ಎಂದು ಧ್ವನಿ ಏರಿಸಿ ಸರ್ ಎಂದು ಧ್ವನಿ ಇಳಿಸಿದ್ಲು. ಅವಳ ಈ ಹೊಸ ಬದಲಾವಣೆ ನೋಡಿದ ಗೌರವ್, ಯಾಕೆ ವಾಯ್ಸ್ ಹೋಯ್ತಾ, ಅಂದರೆ ಕಾಫಾ ಎಂದು ಅವಳಿಗಷ್ಟೇ ಅರಿವಾಗುವಂತೆ ಕೆಣಕಿದ್ದ. ಅವನ ಮಾತಿಗೆ ಚೂರು ಮೂಗು ಮುರಿಯುವಳು ಅವನನ್ನ ಕ್ಷಮೆ ಕೇಳುವ ಮನಸ್ಸಿದ್ರೂ ಕಿಚಾಯಿಸುವ ಅವನ ಗುಣಕ್ಕೆ ಟಕ್ಕರ್ ಕೊಡುವ ಮನಸ್ಸಾಗಿ, ಇವ್ರ್ಯಾರು ಸರ್ ಎಂದು ಶಶಾಂಕ್ ಬಳಿ ಬೇಕೆಂದೇ ಪ್ರಶ್ನಿಸಲು ಅವಳ ಸ್ನೇಹಿತೆಯರೆಲ್ಲ ಏನಾಯ್ತು ಇವಳಿಗೆ, ಇವ್ರನ್ನ ಎಷ್ಟು ಬೇಗ ಮರ್ತ್ಲಾ ಎಂದು ಮುಖ ಮುಖ ನೋಡ್ಕೊಂಡ್ರು. ಈಗ ಗೌರವ್ ಮುಖದಲ್ಲಾದ ಬದಲಾವಣೆ ಕಂಡವಳಿಗೆ ಅದೇನೋ ಖುಷಿ. ಇವರು ಹೊಸ ಪ್ಲೇಸ್ಮೆಂಟ್ ಆಫೀಸರ್ ಕಣಮ್ಮ, Gaurav Bhat, N R I Gaurav Bhat ಎಂದರು. ಓ ಓಕೆ ಸರ್ ಎಂದು ಅವರೆದುರಿಗಿದ್ದ ಟೇಬಲ್ ಮುಂದೆ ಕೂತವಳನ್ನ ಬಿಡದೆ ಗುರಾಯಿಸಿದ್ದ ಗೌರವ್. ಅವನಿಗೆ ಸವಾ ಸೇರು ಎನ್ನುವಂತೆ ಇವಳು ನೋಟ ಬೆಸೆದಿದ್ಲು. ಅವಳ ನೋಟಕ್ಕೆ ಇವನೇ ಚೂರು ರೆಪ್ಪೆ ಅಲುಗಾಡಿಸಿ ದಿಕ್ಕು ಬದಲಿಸಿದ್ದ. ಗೌರವಂತೆ ಬಿಳಿ ಕೋರಿಲ್ಲ ಇದ್ದಂಗೆ ಇದ್ದಾರೆ, ಬಟ್ಟ ಬೇರೆ. ನಾನೇನಾದರೂ ಪ್ರಿನ್ಸಿಪಲ್ ಆಗಿದ್ದಿದ್ರೆ ಬಟ್ಟೆ ಒಗೆದಂತೆ ಒಗಿತಿದ್ದೆ. ಇಂಥವ್ರ ಹತ್ರ ಕ್ಷಮೆ ಕೇಳೋದು ವೇಸ್ಟ್. ಯಾಕೆ ವಾಯ್ಸ್ ಹೋಯ್ತಾ ಅಂತಾರೆ, ಅವ್ರಿಗೆ ನನ್ನ ಕ್ಷಮಿಸೋ ಮನಸ್ಸಿಲ್ಲ ಅನ್ಸುತ್ತೆ, ನಾನು ಕ್ಷಮೆ ಕೇಳುವುದಿಲ್ಲ ಎಂದು ಅವನನ್ನೇ ದುರುಗುಟ್ಟಿ ಮನಸ್ಸಲ್ಲೇ ಮಾತಾಡಲು, ಪ್ಲೇಸ್ಮೆಂಟ್ ಆಫೀಸರ್ ಅಂತ ಗೊತ್ತಾದರೂ ಏನು ಆ್ಯಟಿಟ್ಯೂಡ್ ನಿಂದು, ಇರಲಿ, ಇಂಟ್ರೆಸ್ಟಿಂಗ್ ಕ್ಯಾಂಡಿಡೇಟ್ ಮಿಸ್ ಮಾಡ್ರನ್ ಮಂಜುಳಾಗೆ ಪಾಠ ಕಲಿಸೋಣ ಎಂದು ಅವಳ ನೋಟಕ್ಕೆ ಉತ್ತರಿಸಿದ್ದ.
ಆದರೂ ಅವಳ ಎನ್ ಆರ್ ಐ ಹುಚ್ಚಿಗೇನು ಕಮ್ಮಿ ಇಲ್ಲ ಎನ್ನುವಂತೆ ಎನ್ ಆರ್ ಐ ಬೇರೆ. ಈ ಮೂತಿಗೆ ವೀಸಾ ಕೊಟ್ಟೋಳು ಸಿಗಬೇಕು. ಏನು ನೋಡಿ ಅಪ್ರೂವ್ ಮಾಡದೆ ಮಹಾತಾಯಿ ಅಂತ ಕೇಳ್ತೀನಿ. ನಾನಾಗಿದ್ದಿದ್ರೆ ಮೂತಿಗೆ ಎನ್ ಆರ್ ಐ ಬೇರೆ ಕೇಡು, ಬಾಯಿ ಮುಚ್ಕೊಂಡು ಇಲ್ಲೇ ಬಿದ್ದಿರು ಅಂತಿದ್ದೆ ಎಂದು ಮನಸ್ಸಲ್ಲೇ ಇಲ್ಲದ ವೃತ್ತಿಯನ್ನ ನೆನೆದು ಗುಡುಗಿದ್ಲು. ಅಂದು ಕ್ಷಮೆ ಕೇಳುವ ಮನಸ್ಸಿದ್ದವಳಿಗೆ ಅವನ ವ್ಯಂಗ್ಯದ ಮಾತು ಮನಸ್ಸು ಬದಲಿಸಿತ್ತು. ಸದಾ ಹಸನ್ಮುಖಿ. ಹಸನ್ಮುಖಿಯಾದವನಿಗೆ ಕೋಪ ಕಡಿಮೆ ಇದ್ರೂ ಇವಳ ಮೇಲೆ ಒಂದು ಕಣ್ಣಿಡಲು ಮನಸ್ಸು ಹೇಳಿತ್ತು. ಇವತ್ತಿನಿಂದ ಕಾಲೇಜು ಮುಗಿದ ನಂತರ ನಮ್ಮ ಹುಡುಗಿ ಭರತನಾಟ್ಯ ಹೇಳ್ಕೊಡೋಕೆ ಬೃಂದಾವನಕ್ಕೆ ಹೋಗ್ತಿದ್ದಾಳೆ. ಬೃಂದಾವನನ ಏನದು? ಒಂದು ಮನೆಯ ಹೆಸರು. ಆ ಮನೆಯಲ್ಲಿ ಸದಾ ಇರುವುದು ಬರೀ ಮೂವರೇ, ಒಬ್ಬ ಅಜ್ಜ, ಒಬ್ಬ ಅಜ್ಜಿ ಮತ್ತು ಅವರ ಮೊಮ್ಮಗಳು. ಅವಳ ಹೆಸರು ಇಂಚರ. ಅಪ್ಪ ಅಮ್ಮ ಇಲ್ಲದ ತಬ್ಬಲಿ. ಈ ಒಂದು ವರ್ಷದ ಮುನ್ನ ಎಲ್ಲ ಚೆನ್ನಾಗಿತ್ತು. ಆದರೆ ವಿಧಿ ಯಾವಾಗ ಯಾರ ಬದುಕಲ್ಲಿ ಬಿರುಗಾಳಿ ತರಿಸುವ ಅಂತ ಯಾರಿಗೆ ಗೊತ್ತು. ಹಾಗೆ ಈ ಮನೆಯ ಹಿರಿಯರ ಮಗ ಹಾಗೂ ಸೊಸೆ ಕಾರ್ ಆಕ್ಸಿಡೆಂಟ್ನಲ್ಲಿ ತೀರ್ಹೋದ್ರು. ಈಗ ಆ ಮಗುವಿಗೆ ತಂದೆ ತಾಯಿ ಇಲ್ಲ. ಅವಳಿಗೆ ಓದುವುದಕ್ಕಿಂತ ಭರತನಾಟ್ಯದಲ್ಲಿ ತೀರಾ ಹುಚ್ಚು. ಹೀಗಾಗಿ ಅವಳಿಗೆ ಶಾಲೆ ಮುಗಿದ ನಂತರ ಭರತನಾಟ್ಯ ಹೇಳಿಕೊಡಲು ಮುಂಚೆ ಅಕ್ಷರ ಟೀಚರ್ ಬರ್ತಿದ್ರು. ಅವರಿಗೆ ಮದುವೆಯಾದ ಕಾರಣ ಅವರು ರೆಫರ್ ಮಾಡಿದ ಒಬ್ಬ ಟೀಚರ್ ಇಂದು ಬರ್ತಿದ್ದಾರೆ. ಯಾರೆಂದು ಗೊತ್ತಾಯ್ತಾ? ನಮ್ ಚಂದು. ಅಜ್ಜನ ಹೆಸರು ಸುರೇಶ್ ಚಂದ್ರ ಭಟ್, ಅಜ್ಜಿಯ ಹೆಸರು ವಸುಂಧರಾ ದೇವಿ. ಎಪ್ಪತ್ತಿನ ಆಸುಪಾಸಿನವರಾದ್ರೂ ಬಹಳ ಗಟ್ಟಿಮುಟ್ಟಾಗಿದ್ರು. ಇವರಿಗೊಬ್ರೇ ಮಗ ರಾಘವೇಂದ್ರ ಭಟ್. ಅವರಿಲ್ಲ ಬಿಡಿ, ದೇವ್ರ ಪಾದ ಸೇರಿ ತುಂಬ ವರ್ಷ ಆಯ್ತು. ಇನ್ನ ಅವ್ರಿಗಿದ್ದದ್ದು ಇಬ್ರು ಮಕ್ಕಳು, ಒಬ್ಬ ವಿಶ್ವಾಸ್, ಇನ್ನೊಬ್ಬ ನಾನು ಈಗಲೇ ಹೇಳಲ್ಲ. ವಿಶ್ವಾಸ್ ಮತ್ತು ಅವನ ಹೆಂಡತಿ ಚೇತನ ಇಬ್ರು ಕಾರ್ನಲ್ಲಿ ಹೋಗುವಾಗ ಒಂದು ಲಾರಿ ಗುದ್ದಿ ಕ್ಷಣದಲ್ಲೇ ತೀರ್ಹೋದ್ರು. ಈ ಘಟನೆ ನಡೆದು ಒಂದು ವರ್ಷ ಆಗಿದೆ. ಈಗ ಅವ್ರಿಗಿರುವ ಕೂಸು ಇಂಚರಾಗೆ ಅಜ್ಜ ಅಜ್ಜಿ ಇಬ್ರೆ, ಬಿಟ್ರೆ ಚಿಕ್ಕಪ್ಪ ಮಾತ್ರ. ನೋಡಮ್ಮ ಚಂದು, ನಮ್ಮ ಹುಡುಗಿಯನ್ನ ದೂರದ ಭರತನಾಟ್ಯ ಶಾಲೆಗೆ ಕಳಿಸೋದು ನನಗೇನು ಕಷ್ಟ ಅಲ್ಲ. ಆದರೆ ಅವಳು ಹೊರಗಡೆ ಹೋಗಿ ಮನೆಗೆ ಹಿಂತಿರುಗೋದು ಕೊಂಚ ಲೇಟ್ ಆದರೆ ನಮ್ಮಲ್ಲಿ ತಡೆಯೋ ಶಕ್ತಿ ಕೂಡ ಇಲ್ಲ. ಹೀಗಾಗಿ ಅವಳಿಗೆ ಮನೆ ಟೀಚರ್ ಹುಡುಕಿ ಅಕ್ಷರ ನೇಮಿಸಿದ್ವಿ. ಈಗ ಅವರು ಮದುವೆ ಆಗಿ ಹೋಗಿದ್ದಾರೆ. ಏನೋ ನೀನು ಒಳ್ಳೆ ಹುಡುಗಿ ಅಂದರು, ಅದಕ್ಕೆ ಅವಕಾಶ, ಅರ್ಥ ಆಯ್ತಾ ಎಂದು ಗಂಡನಿಗೆ ಹಾಲು ಕೊಡುತ್ತಾ ಇವಳಿಗೆ ವಿವರಣೆ ಕೊಟ್ಟಿದ್ರು ವಸುಂಧರಾ ದೇವಿ. ಅಯ್ಯೋ ನೀವು ಯೋಚನೆ ಮಾಡಬೇಡಿ, ನಾನಿದ್ದೀನಿ ಅಂದ್ರೆ ಮುಗೀತು. ನಮ್ಮ ಪುಟ್ಟಿನ ಯಾರೂ ಟಚ್ ಮಾಡೋಕ್ಕೆ ಬಿಡಲ್ಲ. ಅವಳಿಗೆ ಬರೀ ಡ್ಯಾನ್ಸ್ ಟೀಚರ್ ಅಲ್ಲ, ನಾನು ಬಾಡಿ ಗಾರ್ಡ್ ಎಂದು ಧೈರ್ಯ ತುಂಬಿದಳು ಲೇಡಿ ರೆಬಲ್. ಹೇಳೋದಕ್ಕೆ ಅಲ್ಲ, ಮಾಡಿ ತೋರಿಸ್ಬೇಕು ಎಂದರು ಅಜ್ಜ ಸುರೇಶ್ ಚಂದ್ರ. ನೀವೇ ನೋಡ್ತೀರಾ ಇನ್ನು ಮುಂದೆ, ಆದರೆ ನನಗೆ ಸಂಬಳ ಮಾತ್ರ ಇಪ್ಪತ್ತು ಸಾವಿರ ಪಕ್ಕ ತಾನೆ ಎಂದು ಪದೇ ಪದೇ ಕೇಳಿದ್ಲು. ಹ್ಞೂ ಕೊಡೋಣ, ಮೊದಲು ನೀನು ನಮ್ಮ ಇಂಚುಗೆ ಇಷ್ಟವಾಗಬೇಕು ಎಂದರು ಅಜ್ಜಿ. ನನ್ನ ಇಷ್ಟಪಡದ ವ್ಯಕ್ತಿಗಳೇ ಇಲ್ಲ ಅಜ್ಜಮ್ಮ, you just show me room, ನಾನು ಕ್ಯಾಚ್ ಹಾಕೋತೀನಿ ಎಲ್ರೂ ಎನ್ನಲು ಹಿಂಚು ಕರ್ಕೊಂಡು ಹೋಗಮ್ಮ ನಿನ್ನ ರೂಮಿಗೆ ಎಂದು ಕಳಿಸಿದ್ರು.
ಮಗುವಿನೊಡನೆ ಮಗುವಿನಂತೆ ಆಡುವ ಸ್ವಭಾವ ನಮ್ಮ ಹುಡುಗಿಯದು. ಅವಳ ಹಾವಭಾವಕ್ಕೆ ಏಳು ವರ್ಷದ ಇಂಚು ಅದಾಗಲೇ ಹೊಂದ್ಕೊಂಡಿದ್ಲು. ಅಕ್ಕ, ನನಗೆ ಅಮ್ಮ ತುಂಬ ನೆನಪಾಗ್ತಾರೆ ಎಂದು ತನ್ನ ಹಿನ್ನೆಲೆ ಹೇಳಿಕೊಂಡ ಹುಡುಗಿ ಅಳಲು ತೋರಲು ಅವಳನ್ನು ತನ್ನ ಮಡಿಲಲ್ಲಿ ಮಲಗಿಸಿಕೊಂಡವಳು ಅವಳ ಹಣೆಗೆ ಮುತ್ತಿಟ್ಟು, ನಿಂಗೆ ಚಿಕ್ಕಪ್ಪ ಇದ್ದಾರೆ ಅಲ್ವಾ, ಅವ್ರ ಹತ್ರ ಹೋಗಿ ಚಿಕ್ಕಮ್ಮ ಬೇಕು ಅಂತ ಕೇಳುತ್ತಾನೆ ಎಂದಿದ್ದೆ. ಮಡಿಲಲ್ಲಿ ಮಲಗಿದ್ದ ಹುಡುಗಿ ಹಾಗೆ ಎದ್ದು, ಅಯ್ಯೋ ಅಕ್ಕು, ಚಿಕ್ಕುಗೆ ಮದುವೆ ಅನ್ನೋ ಪದ ಕಂಡ್ರೆ ಕಿವಿನೇ ಕೇಳಿಸೋಲ್ಲ, ಮದುವೆ ಅನ್ನೋ ಪದ ಬಿಟ್ಟು ಬೇರೆಲ್ಲ ಕೇಳುತ್ತೆ. ಅಜ್ಜ ಅಜ್ಜಿ ಮದುವೆ ಆಗು ಆಗು ಅಂತ ಹೇಳಿ ಹೇಳಿ ಸುಸ್ತಾಗ್ಬಿಟ್ಟಿದ್ದಾರೆ. ಅವ್ರ ಮದುವೆ ಆದರೆ ನನಗೆ ಚಿಕ್ಕಮ್ಮ ಆದರೂ ಸಿಗ್ತಾರೆ, ಆದರೆ ಗುಗ್ಗು ಚಿಕ್ಕುಗೆ ಅದು ಅರ್ಥವಾಗೋಲ್ಲ ಎಂದು ಮುದ್ದು ಮುದ್ದಾಗಿ ಬೈದ್ಲು ಇಂಚು. ಅಯ್ಯೋ, ನಿಮ್ಮ ಚಿಕ್ಕಪ್ಪ ನಿಂಗೆ ಮದುವೆ ಬೇಡ ಅಂತ ಯಾಕೆ ಅನ್ಸುತ್ತೆ? ಅವರೇನಾದರೂ ಯಾರನ್ನ ಪ್ರೀತಿಸಿ ಆ ಹುಡುಗಿ ಹ್ಯಾಂಡ್ ಕೊಟ್ಬಿಟ್ಲಾ ಹೇಗೆ? ಇಲ್ಲ ನಿಮ್ಮ ಚಿಕ್ಕುಗೆ ಫಾರಿನಲ್ಲಿ ಗರ್ಲ್ ಫ್ರೆಂಡ್ ಇದ್ದಾಳ ಹೇಗೆ? ಇಲ್ಲ ನಿಮ್ಮ ಚಿಕ್ಕುಗೆ ಹೇಳ್ಕೊಳ್ಳಲಾಗದ ದೊಡ್ಡ ರೋಗ ಏನಾದರೂ ಎಂದು ಪ್ರಶ್ನಿಸುತ್ತಿದ್ದವಳಿಗೆ, ಹೇ ಅಕ್ಕು, ಅವರು ಜೆಂಟಲ್ ಮ್ಯಾನ್, ನೀನು ಅನ್ಕೊಂಡಿರೋ ಹಾಗೆ ಪರೋಡಿ ಅಲ್ಲ ತಿಳಿತಾ? ಅವ್ರನ್ನ ನೋಡಿದ್ರೆ ನೀನು ಇದ್ರೂ ಬೀಳ್ಬೋದು, ಆದರೆ ನಮ್ಮ ಚಿಕ್ಕು ಮಾತ್ರ ನಿಂಗೆ ಬೀಳಲ್ಲ, ಟೆಸ್ಟ್ ಮಾಡ್ಕೊ ಎಂದು ಚಾಲೆಂಜ್ ಹಾಕಿದ್ಲು ನೋಡಿ. ಓಹೋ, ಇಷ್ಟೊಂದು ಬಿಲ್ಡಪ್ ಆಗಿ ಕೊಟ್ಟಿದ್ಯಾ ಅಂದರೆ ನೀನು ಚಿಕ್ಕು ನೋಡಲೇಬೇಕು ನಾನು ಎಂದವಳಿಗೆ, ಯಾವಾಗನ ರೂಮ್ ಹೊರ್ಗಡೆ ಬರ್ತಾರೆ ನೋಡಿವಂತೆ ಬಿಡು ಅಕ್ಕು. ಅದೆಲ್ಲ ಆಗಲ್ಲ, ಈಗಲೇ ನೋಡಬೇಕು. ಇವಳ ಹಠವೇ ಹಠ ಗುರು. ಆದರೆ ಅವರು ರಾತ್ರಿ ಹೊತ್ತು ಕೆಲಸ ಮಾಡ್ತಾರೆ ಅಲ್ವಾ, ಅವ್ರದ್ದು ಫಾರಿನ್ ವರ್ಕ್ ಇರುತ್ತೆ, ಆದರೂ ನಿನಗೋಸ್ಕರ ಉಪಾಯ ಹುಡ್ಕೋಣ ಅಕ್ಕು ಎಂದು ಕಿವಿಯಲ್ಲಿ ಅದೇನೋ ಹೇಳಿದ್ಲಪ್ಪ ಈ ಚೋಟು. ನನಗಾಗಲ್ಲ ಎಂದು ಬ್ಯಾಗ್ ಹಿಡ್ದವಳಿಗೆ ಎದ್ರು ಪಿಕ್ಲಿ ಎದ್ರು ಪುಕ್ಲಿ ಎಂದು ನಾಲ್ಗೆ ಹೊರಗೆ ತೆರೆದು ಅಣಕಿಸಿದ್ಲು ಇಂಚು. ಮೊದಲೇ ರೆಬಲ್ ಅಲ್ವಾ, ಚಾಲೆಂಜ್ ಒಪ್ಪಿ ಹೇಳ್ದಂತೆ ಅವನ ರೂಮ್ ಕಡೆ ಬಂದಿದ್ಲು. ಬೆಕ್ಕಿನ ನಡುಗೆ ಹಾಕಿ ಬಂದವಳು ಶ್ ಶ್ ಎನ್ನುತ್ತಿರಲು, ಹೋಗಕ್ಕು ಒಳಗೆ ಹೋಗು ಎಂದು ಸಣ್ಣ ಧ್ವನಿಯಲ್ಲೇ ತಿಳಿಸಿದ್ಲು ಇಂಚು. ರಾಯರೇ, ಪುಟ್ಟ ಮಗು ಮುಂದೆ ಅವಮಾನ ಬೇಡ ಆಯ್ತಾ, ಇಲ್ಲಿ ತನಕ ಬಂದೆ, ನೀವೇ ಕಾಪಾಡಬೇಕು, ಇವಳು ಪ್ಲೇ ರೂಮ್ ಕೀ ತಗೊಂಡು ಹೊರಡಬೇಕು ಎಂದು ರೂಮ್ ಒಳಗಡೆ ಹೋಗಿ ಕಣ್ಣಾಯಿಸಲು ಹೊರಗಡೆ ಇದ್ದ ಹುಡುಗಿ ನಗುತ್ತಾ ಮೆಲ್ಲನೆ ಓಡಿ ಬಂದು ಬಾಗ್ಲಾಕ್ಬಿಟ್ಲು. ಹೇ ಪುಟ್ಟಿ, ಎಲ್ಲಿದ್ದಕ್ಕಿ ಎಂದು ಕೇಳಲು ಹಿಂದೆ ತಿರುಗಿದವಳಿಗೆ ಕಂಡದ್ದು ರೂಮ್ ಲಾಕ್. ರೂಮ್ ತೆರೆಯಲು ಸಾಹಸ ಪಟ್ಟಳು. ಆದರೆ ಅದು ಲಾಕ್ ಆಗಿದ್ದಲ್ಲದೆ ವಿಚಿತ್ರ ಶೈಲಿಯಲ್ಲಿ ಏನೋ ನಂಬರ್ಸ್ ಕೇಳ್ತಿತ್ತು. ಎಲ್ಲವೂ ರಿಮೋಟ್ ಸಿಸ್ಟಮ್ ಕಣ್ರಿ. ಗಂಟ್ಲು ಒಣಗಿತ್ತು, ಕಾಲ್ಗಳು ನಡುಗ್ತಿತ್ತು. ಮೊದಲೇ ಗೊತ್ತಿಲ್ಲದ ಜಾಗ, ತನಗ್ಯಾಕಪ್ಪ ಬೇಕಿತ್ತು ಪುಟ್ಟ ಹುಡುಗಿಯ ಜೊತೆ ಚಟಾಪಟಿ ಅನ್ಸಿತ್ತು ಪಾಪ. ಈ ರೀತಿಯ ರೂಮ್ಸ್ ಆಫೀಸ್ ಒಳಗಡೆ ಇರುವುದು ಸಹಜ. ಇಲ್ಲೂ ಇದ್ದದ್ದು ಇವಳ ಹಣೆ ಬರಹ. ಮೈಲಾರಿ ಮೈಲಾರಿ ಎನ್ನುವ ಗಂಡಸಿನ ಧ್ವನಿ ಕಿವಿಗೆ ನಾಟಲು, ಹೋ ರಾಯರೇ, ಆ ಪುಟ್ಟಿ ಹೇಳಿದ ಬೆಕ್ಕು ಅಲ್ಲಲ್ಲ ಚಿಕ್ಕು ಇರಬೇಕು ಎಂದು ಊಹಿಸಿ ದಿಕ್ಕು ತೋಚದೆ ನಿಂತಿರಲು, ಈವ್ನಿಂಗ್ ಸ್ನಾನ ಮಾಡಿದ್ಮೇಲೆ ಈ ಸೂಟ್ ಯಾಕೆ ಹಾಕ್ತೀನಿ ನಾನು, ಇವನ್ಗೇನಾದರೂ ಹುಚ್ಚ ಯಾರನ್ನ ಬ್ಯಾಚುಲರ್ನ ಪಿ ಎ ಮಾಡ್ಕೋಬೇಕಿತ್ತು. ಫ್ಯಾಮಿಲಿ ಇದ್ದರೆ ಮೂರೊತ್ತು ಹೆಂಡತಿ ಬಗ್ಗೆ ಯೋಚನೆ ಮಾಡಬೇಕು, ಕರ್ಮ ಎಂದು ಗೊಣಗುತ್ತಾ ಬಂದವನ ಮೇಲಿದ್ದದ್ದು ಟವಲ್ ಮಾತ್ರ. ಅಲ್ಲೇ ಕರ್ಟನ್ ಒಳಗಡೆ ಬಚ್ಚಿಟ್ಟುಕೊಂಡವಳಿಗೆ ಹೇಗೆ ಅಲ್ಲಿಂದ ಪಾರಾಗೋದು ತಿಳಿಯದು. ಹೋಗಿ ವಿಚಾರ ಹೇಳೋಣ ಅಂದರೆ ಅವನು ಟವಲ್ ಸುತ್ತಕೊಂಡು ತನ್ನ ಜಿಮ್ ಬಾಡಿನ ನೋಡ್ಕೊಳ್ತಾ ಕನ್ನಡಿ ಮುಂದೆ ನಿಂತಿದ್ದಾನೆ. ಅವನ ಮುಖ ನೋಡಿದವಳು ಒಂದೇ ಕಣ್ಣಲ್ಲಿ ಮೈಕಟ್ಟು ನೋಡಿದ್ಲು. ಪಾಪ ಇವನ್ಗೇನು ಗೊತ್ತು ಅಲ್ಲಿ ರೆಬಲ್ ಲೇಡಿ ಇರೋದು ಅಲ್ವಾ. ಬಾಗ್ಲಿಕ್ಕಿರೋದು ಪಕ್ಕ ಮಾಡ್ಕೊಂಡವ ಪ್ಯಾಂಟ್ ಧರಿಸಲು ಟವಲ್ ತರಿಬೇಕು. ಇವಳಿಗೆ ಆತಂಕ ಹೆಚ್ಚಾಗಿ ನಿಲ್ಲಿಸಿ ಎಂದು ಧ್ವನಿ ಎತ್ತಿದಳು. ಅವಳ ಧ್ವನಿ ಕೇಳಿದವನು ತೆರೆಯುತ್ತಿದ್ದ ಟವಲ್ ಮತ್ತೊಮ್ಮೆ ಬಿಗಿಯಾಗಿ ಸುತ್ತಕೊಂಡು ಆತಂಕದಲ್ಲಿ ಹಿಂದೆ ತಿರುಗಿದ್ದ. ಮುಂದೆ ಹೇಗಿದೆ ಕತೆ? ಹಿಡಿಸಿದ್ರೆ ಅಭಿಪ್ರಾಯ ಹೇಳಲು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೊಬ್ಬರಿಗೆ ಸಜೆಷನ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.